Hi guys, welcome back to our YouTube channel.
ಅಡ್ಡಿ ಬಡತ live ಹಾದ್ಲಪ್ಪ.
ಲೈವಲ್ಲಿದೆ.
ವಿಡಿಯೋ.
ಹಾಂ, good morning. Hey, good morning.
Good morning ಎಲ್ಲರಿಗೂ.
ಎಲ್ಲರೂ ಆರಾಮದಿರಿ?
ಎಲ್ಲರೂ ಹೆಂಗದಿರಿ?
ಆರಾಮದಿರಿ. ನಾವು
ಚಾ ಅಂತ ಆಗೈತಿ, ಚಾ ನಾಷ್ಟ.
ನಮ್ದು ಇನ್ನೂ ಇಲ್ಲ. ಶಂಕರ, ನಂಗೆ ಚಾ ಕೊಡ್ತೀವಿ.
ಚಾ ಕುಡಿಮ್ರಲ್ಲ.
ಯಾವಾಗ?
ಆಮೇಲೆ.
ಆಮೇಲೆ ನಾವು ಇವಾಗ ಶೂಟಿಂಗ್ ಮಾಡ್ಬೇಕ್ರಿ. ಶೂಟಿಂಗ್ದಾಗ ವ್ಲಾಗ್ ಚಾಲೂ ಮಾಡಕತ್ತೀವಿ. ಬೆಳಿಗ್ಗೆಯಿಂದ ಎಷ್ಟು, ಎಂಟು ಗಂಟೆಗೆ ಎಂಟು ಗಂಟೆಯಿಂದ ನಾ ಜಳಕ ಮಾಡಿ, ಜಳಕ ಮಾಡೋ ಶಂಕರ.
ಹಾಂ, ಮಾಡುಮ್ರಿ.
ಹ್ಞೂ, ಜಳಕ ಮಾಡ್ಕ್ಯಾರ ನಡ್ಕೊಳಕ್ಕೆ ಹೋದ್ನ ಕ್ಲಿಪ್ ತಗೋತೀನಿ. ನಾಷ್ಟ ಕಲ್ಲೆಯಲ್ಲಿ ಹೋದ್ಮೇಲೆ ಮತ್ತೆ ಮತ್ತೆ ಸಿಗುನ್ರಿ. ಬಾಯ್.
ಬಾಯ್ ಎಲ್ಲರಿಗೂ. ತುಂಬ ನಮ್ಮ ವಿಡಿಯೋ ನೋಡ್ರಿ, ಬಿಡಬ್ಯಾಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಹೊಡೀರಿ.
ನೆಕ್ಸ್ಟ್
ಮತ್ತೆ
ಮತ್ತೆ ಸಿಗುನ್ರಿ.
ಮತ್ತೆ
ಕಾವಲ್ಲ.
ಹಾಯ್, ಈಗ ಇಲ್ಲೊಬ್ರು ನಾ ತೋರಿಸ್ತೇನೆ ನೋಡ್ರಿ, ಅವ್ರು ಏನ್ ಮಾಡತ್ತಾರ ಅಂತ ನೀವೇ ನೋಡ್ರಿ. ಶಂಕ್ರೆ, ಹಾಯ್.
ಹಾಯ್, ಜಾಕ ಮಾಡಕತ್ತೀನಿ.
ಶಂಕರ ಜಳಕ ಮಾಡತ್ತಾನ ನೋಡ್ರಿ, ಹೆಂಗ್ ಮಾಡತ್ತಾನ. ಸಾಬೂನ್ ಹಚ್ಚಾತನ ಮಾರಿಗೆ ಶಂಕ್ರು ನೋಡ್ರಿ. ಬೆಳಗ್ಗೆಯಿಂದ ಒಂದ್ ನಾಲ್ಕು ಬಕೆಟ್ ನೀರ್ ಮಾಡ್ಯಾನ್ರಿ. ಒಟ್ಟು ತಕೊಳ್ದೆ ತಕೊಳ್ದೆ ನೋಡ್ರಿ, ಹೆಂಗ್ ಮಾಡಿ ಜಳಕ ಮಾಡತ್ತಾನ ನೀವೇ ನೋಡ್ರಿ ಒಂದ್ಸಲ. ನೋಡ್ರಿ ಜಳಕ ಹೆಂಗ್ ಮಾಡ್ತಾನ. ಬಕೆಟ್ ನೀರ್ ಗಟ್ಲೆ ತುಂಬುದು ಚೆಲ್ಲೋದು, ತುಂಬುದು ಚೆಲ್ಲೋದು. ಖುಷಿ ಆಗ್ಬಿಟ್ಟದ್ರಿ ಆತಂಗ. ನೋಡ್ರಿ ಬೌಡಿ ಹೆಂಗದ.
ಸರ್, ಆರಾಮದೀರಿ? ಏನ್ ಮಾಡಕ್ ಬಂದಿಲ್ಲ?
ಇವತ್ತು ನಾಷ್ಟ ಮಾಡಕ್ ಬಂದಿರಿ.
ಏನ್ ನಾಷ್ಟ ಅಂತಿ?
ಏನ್ ಬೇಕಾ? ಏನ್ ತಿಂತಿ?
ಚಿಕನ್, ಮಟನ್?
ಏ ನೋಡ,
ವೆಜಿಟೇರಿಯನ್, ಪಕ್ಕಾ ವೆಜಿಟೇರಿಯನ್.
ಮತ್ತೇನು ಹೋಟೆಲ್ ಕರ್ಕೊಂಬಂದ್ ಚಿಕನ್ ಮಟನ್ ಅಂತೀಯಲ್ಲ.
ಅವಂತನೋ ಈ ಬೆಳಿಗ್ಗೆ ಎದ್ದ ಏನ್ ತಿಂತಿ ಅಂತ. ನೋ ನೋ ನೋ, ಬರೀ ನಾಷ್ಟ ಮಾಡೋಮ್ರಿ.
ಏನು ತಿಂದ್ರೆ ಭಾಳ ಆಗತ್ತೆ.
ತಿನ್ ತಿನ್ ಶಂಕರ, ಸಾಕಾ? ಸಾಕಷ್ಟ? ಏನ್ ತಿಂದಿ ನೀನು? ಏನ್ ತಿಂದಿ? ಬೆಳಿಗ್ಗೆ ನಾಷ್ಟಕ್ಕೆ ಇವ ಶಿರಾ ತಿಂತಾನ. ಇವ ಏನ್ ತಿಂದ?
ನೀವೇನ್ ತಿಂದಿರಿ?
ನಾನ ಖಾಲಿ ಮಾಡಿಟ್ಟವಳ ಮಸಾಲ.
ಹಾಯ್, ಈಗ ನಾವು ಲೊಕೇಶನ್ಗೆ ಹೋಗ್ತಿದೀವಿ ಎಲ್ರು.
Welcome back again. ನೋಡ್ರಿ, ಇವಾಗ ನಾವು ಶೂಟಿಂಗ್ ಲೊಕೇಶನ್ ಬಂದಿದ್ದೀವಿ. ಶೂಟಿಂಗ್ ಸ್ಟಾರ್ಟ್ ಮಾಡಕತ್ತೀವಿ. ಇದು ಬಾಗೇವಾಡಿ ಬಸ್ ಸ್ಟ್ಯಾಂಡ್. ಅಲ್ಲಿ ಇಲ್ಲಿ ನಮ್ಮ ಟೀಮ್ ಐತಿ ನೋಡ್ರಿ. ಆರಾಮದಿರಿ?
ಅಂದ್ರಲ್ರಿ ನಮ್ಮ ಟೀಮ್.
ಊಟ ಮಾಡಿರಿ?
ನೀವೇನುಂಡ್ರಿ? ನಾಷ್ಟ ಮಾಡಿರಿಲ್ರಿ? ಇಲ್ಲಿ ನಾ ನಾಷ್ಟ ಮಾಡಿದ್ದೆಲ್ಲ ವಿಡಿಯೋ ಮಾಡೀರಿ.
ಗೊತ್ತೈತಿ.
ಸುಳ್ಳು ಹೇಳ್ತಾನೆ ಆಮೇಲೆ ನಾನು ನಾಷ್ಟ ಮಾಡಿಲ್ಲ ಅಂತ ಕೇಳಿ. ಅದಕ್ಕೆ ಇವರು ಹೊಸ್ತಾ ಬಂದಾರ. ಹಾಯ್.
ಕತ್ತರ್ಸ್ ಹೊಡೆದ್ರಿ ಅಲ್ರಿ.
ಯಾರ್ರಿ? ಹೌದು, ಇಲ್ಲಿ ನೋಡ್ರಿ ನಮ್ಮ ಸರ್ ಏನು ಡಿಸ್ಕಷನ್ ಮಾಡತ್ತಾರ. ಸರ್ ಆರಾಮದಿರಿ? ಆರಾಮದಿರ?
ನೀವ್ರಿ ಆರಾಮದ್ರಲ್ರಿ?
ಹಿಂಗದ ನೋಡ್ರಿ. ಹಾ, ನಾವು ಆರಾಮ ಸರ್.
ಊಟ ಆಗೈತ್ರಿ?
ಯಾಕೋ ಹೊಟ್ಟೆ ಹಸ್ತೈತ್ರಿ. ಏನ್ ನಾಷ್ಟಾ ಪ್ಲೇಟ್ ನೋಡ್ಕಾರ ಉಂಡ್ ಎದ್ದು ಬಂದೀವ್ರಿ. ಓಕೆ, ಬರ್ರಿ ನೆಕ್ಸ್ಟ್ ನೆಕ್ಸ್ಟ್ ಸಿಗನ.
ಇಂಗಳೇಶ್ವರ ಚಂದವಾರ ಸಾತಾಳ ದೇವರಹಿಪ್ಪರಗಿ ಜಿಂದಗಿ ಆರ್ನಲ ಅಫಜಲ್ಪುರ್ ಗುಲ್ಬರ್ಗ. ಇಂಗಳೇಶ್ವರ ಚಂದವಾರ ಸಾತಾಳ ದೇವರಹಿಪ್ಪರಗಿ ಜಿಂದಗಿ ಆರ್ನಲ ಅಫಜಲ್ಪುರ್ ಗುಲ್ಬರ್ಗ.
ಸೌಂಡ್ ಹೆಂಗ್ ಕುಂದ್ರಸ್ತಾರಪ್ಪ ಇವ್ರು? Mike. Hi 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 Shankar, ಆರಾಮದಿರಿ?
Hi, ಆರಾಮ್.
Thank you,
Thank
thank you so much.
you,
I am big fan of you sir.
thank.
Shooting ಹೋಗುವಾಗ ನಾವಿಲ್ಲಿ ಕಲ್ಲಂಗಡಿ ಅಂತ ತಗೊಳಕ್ ಬಂದೀವಿ. ಶಂಕರ, ಏನ್ ತಿನ್ನಕ್ ಬಂದಿ? ಕಲ್ಲಂಗಡಿ ಇದೆ ಸರ್ ನಮಗ್ರಿ, ನಮಗ್ರಿ ನೋಡ್ರಿ ನನ್ ಮಗ ಕೊಡದ. ಶೂಟಿಂಗ್ ಹೊಂಟೇವಿ ನಾವು. ಶಂಕರ, ನಂಗ ನಂಗ ಕಲ್ಲಂಗಡಿ ಎಂತಾರ ಒಂದ್ ಕಲ್ಲಂಗಡಿ ಕೊಡಕ್ ಒಲ್ಲೆ ಅಂತೀರಲ್ಲ. ಅಂತ ಇಂತೂ ಫೈನಲಿ ಒಂದ್ ಕಲ್ಲಂಗಡಿ ಸಿಗ್ತೈತಿ ತಿನ್ನಾತೀನಿ. ಬರ್ರಿ ತಿನ್ ಬರ್ರಿ.
Thank you so much. ಎಲ್ಲ ಕಲ್ಲಂಗಡಿ ನನಗೆ ಕೊಟ್ರೆ ಅವ್ರಿಗೆ ಬೇಡ ಅಂತ. ಸಂಕ್ರ ನಂಗ ನಿಂಗ. ಏ ಹಿಡ್ಕೊ ಹಿಡ್ಕೊ.
Camera rolling action. ಬಾಬಾ ಓ ಏ ದೇವ್ರ ಭಾರಿ ಅದ ಭಾಯಿ.
ದೋಸ್ತ, ನೀನ್ ಅವನ ಸಿನಿಮಾ ಕರ್ಕೊಂಡ್ ಹೋಗ್ತೀನಿ ಅಂತ ನಾನು ದೇವ್ರಿಗೆ ಕರ್ಕೊಂಡ್ ಬಂದೆ ನೋಡಿ. ನೀ ಯಾವ
ಸಿನಿಮಾ ಆಮ್ಯಾಗ ಹೋಗ್ ಮಗನ, ಇಲ್ಲಿ ದೇವ್ರ ಇರ್ತದ ಬಾಯ್ಲಿ.
ಏನ್ ಆಮೇಲೆ
ಏನ್ ಗೊತ್ತೈತಿ ನಿನಗ? ಏ ಭಾರಿ ಭಾರಿ ಇರ್ತಾವಲ್ಲಿ.
ಹಂಗಂದೆ ನನಗೂ.
ಏ ಮೊದಲು ನಾನು ನೋಡಮ್ಮ, ಆಮೇಲೆ ನೋಡಮ್ಮ.
ಆಯ್ತು ಬಾ, ಹೋಗು ಬಾ ಈಗ.
ಪರಿಚಯ ಬಾ. Camera rolling action action.
ನಿನ್ ಕನಸಲ್ಲ.
ಹ್ಮ್
ಅಕ್ಕ, ನೀ ಪ್ರತಿ ಸಲ ಇದ ಗುಡಿಗೆ ಯಾಕೆ ಬರ್ತಿ?
ನಾನ ಈ ಗುಡಿಗೆ ಬಂದ್ ಹೆಂಗ್ ಗೊತ್ತನ, ನನ್ ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. ಒಂದ್ ಸ್ವಲ್ಪ ಹೊತ್ತಿಲ್ ಕುಂತಾರ ಏನೋ ನಂಗ್ ಬ್ಯಾರೆ ಫೀಲ್ ಅದ ಕಾರಣಕ್ಕೆ ಈ ಗುಡಿಗೆ ಬರ್ತೀನಿ. ನಿಂಗೂ ಹೇಳಿದೆ ಇಲ್ಲಿ ಬಂದ್ ಕಾರ್ ಚಲೋ ತಮ್ಗೆ ದೇವ್ರ ಬೇಡ್ಕೊಂಡ ಚಂದ ಓದಿದ್ದೆ ಅಂದ್ರೆ ನಿಂಗೆ ಕಾಪಿ ಮಾಡಿ ಪರಿಸ್ಥಿತಿನೇ ಬರ್ತಿರ್ತಿಲ್ಲ.
ಅಕ್ಕ, ಬರೇ ಬರೇ ಬೈತಿಲ್ಲ, ನೆಕ್ಸ್ಟ್ ಟೈಮ್ ಓದ್ಕೊಂತೀನಿ ಬಾ.
ಓದ್ತೀನಿ ಓದ್ತೀನಿ.
ಇದು ಬೆಂಗಳೂರು ಬಸ್ ಅಂತ ಕಂಪನಿ.
ಅಣ್ಣ ಆಲ್
ಈ ಗುಡಿಗೆ ಬಂದ್ ಹೆಂಗ್ ಗೊತ್ತನ, ನನ್ ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. ಒಂದ್ ಸ್ವಲ್ಪ ಹೊತ್ತಿಲ್ ಏನ್ ಮಾಡ್ಕೊಂಡೆ? ನಾರ್ಮಲ್ ಕೈ ನಾರ್ಮಲ್ ಕೈ ಮುಗಿಲೆ, ನಾರ್ಮಲ್ ಕೈ ಮುಗ್ಕೊಂಡು ಹೋಗೋಣ. ಹೆಂಗ
ಈಗ ಇಲ್ಲ ನಮ್ಮ ನಮ್ಮ ಮನೆಯವ್ರು ಜರ್ಕಲ್ ನೋಡ್ತಾರೆ.
ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ.
ಒಂದ್ ಕಡೆ ಹೋಗು.
One two action.
ನಮ್ಮ ಮನೆಯವ್ರು ಬಾ ನೋಡ್ತಾರೆ ವಿಡಿಯೋ.
ಸ್ವಲ್ಪ ಇಲ್ಲಿಂದ ಬಂದಿಲ್ಲ
ಸ್ವಲ್ಪ ತಗೊಂಡು
ತಗೋ ಅಲ್ಲಿ ನಮ್ಮ ಕ್ಯಾಮ್ರಾ ನೋಡಲ್ಲ ಎಷ್ಟು ಕಷ್ಟ ಆಗ್ತಾರ. ಕ್ಯಾಮ್ರಾ
ಹಿಂಗ್ ಬರ್ರಿ, ಇಲ್ಲಿಂದ ರೀ ಹಿಂಗ್ ಬಂದು ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡಿ ಹಿಂಗೆ ಎಕ್ಸಿಟ್ ಆಗ್ತೀರಿ ಅಷ್ಟೇ.
ಅಲ್ಲ ಬೇಡ ಬೇಡ, ಇಲ್ಲೇ ಬಂದು ಇಷ್ಟು ಕ್ಯಾಮ್ರಾಗಾನು ನೋಡ್ತೀವಿ ನೋಡು.
ಬೇಡ ಬೇಡ. ಹ್ಞೂ
ಕ್ಯಾಮ್ರಾಗ ನೋಡ್ತೀನಿ, ಯಾರೇ ನೋಡ್ತಾರೆ, ಯಾರೇ ನೋಡ್ತಾರೆ.
ನಾನೇ
ಬೇಡ. ನೀ ಅಲ್ಲ
ಅಲ್ಲಿ ಕಾಮಿಡಿ ಇಲ್ಲಿ ಕಾಮಿಡಿ ಅಂತ, ಅಲ್ಲಿ ಕಾಮಿಡಿ ಇರ್ಲಿ ಇಲ್ಲಿ ಕಾಮಿಡಿ.
ಸ್ವಚ್ಛತೆ.
ನೋಡ್ರಿ, ಇಲ್ಲೇ ನಮ್ಮ ಶೂಟಿಂಗ್ ಲೊಕೇಶನ್ ಒಳಗ ನಾವು ದೇವ್ರ ಸೀನ್ ಮಾಡಾಕತ್ತೇವಿ. ನಮ್ಮ ಸರ್ ನೋಡ್ರಿ, ಯಾವ ಆ್ಯಂಗಲ್ ಅಂತ ಒಂದು ಆ್ಯಂಗಲ್ ಸೆಟ್ ಆಗತ್ತಿಲ್ಲ, ಹತ್ತು ಆ್ಯಂಗಲ್ ಸೆಟ್ ಮಾಡ್ತೀವಿ.
ನಾವು ನೋಡ್ರಿ ಯಾರು ಹಾಕೋಬೇಕು
ಇಲ್ಲ ನೋಡ್ರಿ ನಮ್ಮ ಶಂಕರ್
ಒನ್ ಟೂ
ಬಿದ್ದಿವಪ್ಪ ಬರೋಮ್ನೆ.
ಹ್ಞೂ ಇಲ್ಲಿಂದ ನಮಸ್ಕಾರ ಮಾಡಿ. ಸರಿ,
ಇಲ್ಲಿ ಬ್ಯಾಕ್ ನಮಸ್ಕಾರ ನೋಡಕತ್ತೀನಿ ನೋಡ್ರಿ.
ಇವಾಗ ನಮಸ್ಕಾರ ಮಾಡಿ.
ಇಲ್ಲೇ ಇಲ್ಲಿ ಶಂಕರ್ ಅಲ್ಲ ಅಲ್ಲ ಅಲ್ಲ.
ಹಾಂ, ಹ್ಞೂ ಇಲ್ಲಿ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡ್ರಿ.
ಚಲೋ ಬಾಬಾ.
ಬಾ.
ಈ ಪಾದ.
ಈ ನಮಸ್ಕಾರ ಮಾಡಿ ಹಿಂಗ್ ಹೋಗೋಣ.
ಹ್ಮ್ ಒನ್. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಇಬ್ರು. ಹಾಂ, ನಮಸ್ಕಾರ ಬರ್ರಿ. ಈ ಕಡೆ ಗಂಟ ಈ ಕಡೆ ನಮಸ್ಕಾರ, ನನ್ನ ನಮಸ್ಕಾರ, ನನ್ನ ನಮಸ್ಕಾರ. ಹಾಂ, ಹಿಂಗೆ.
ಬಾರೋ
ಕರೆಕ್ಟಾಗಿ.
ಲೇ ಶಂಕರ,
ಶಂಕರು.
ಪಟ್ಟಂತ ಪಟ್ಟಣ ಐದು ಸೆಕೆಂಡ್.
ಈ ಕಡೆ ಈ ಕಡೆ ಹೋಗ್ಬೇಕು.
ನಾನು ನನ್ನ ನಮಸ್ಕಾರ.
ಹಿಂಗ್ ನಮಸ್ಕಾರ ಮಾಡಿ ಹಿಂಗ್ ಹೋಗ್ಬಿಡು. ಹೆಂಗ್ ಹೋಗೋಣ? ಹಿಂಗ್ ಹೋಗೋಣ.
ನೀವು ನಮಸ್ಕಾರ ಮಾಡಿ ಹಿಂದೆ ಹೋಗು. ಹಾಂ, ಪಟ್ಟ ನೋಡಿ, ಪಟ್ಟ ನೋಡಿ. ಪೊಸಿಷನ್ ಹೇಗೆ, ಪೊಸಿಷನ್ ಹೇಗೆ. One two action. ಹೌದು. ಹ್ಞೂ, ಬರ್ರಿ.